You are welcome.
ಗಂಧರ್ವಲೋಕ ಬೆಳಗಿತೊಂದು ದೀಪ, ಆಂತರ್ಯವೆಲ್ಲ ತುಂಬಿತೊಂದು ರೂಪ, ಮೊದಲ ನೋಟದಲ್ಲಿ ದೀಪ, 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 ದೀಪ.
दुनिया झुकता है, झुकाने वाला चाहिए. ಉಲ್ಲಟ ಪಲ್ಲಟ ಪಲ್ಲಟ ಉಲ್ಲಟ. ದುಡ್ಡು, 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 ದುಡ್ಡು. ದುಡ್ಡಿದ್ದವನೇ ಈ ಜಗತ್ತಿನಲ್ಲಿ ದೊಡ್ಡಪ್ಪ. ದುಡ್ಡೊಂದಿದ್ದರೆ ಏನು ಬೇಕಾದರೂ ಮಾಡಬಹುದು ಈ ಮೂರ್ಖ ಸಮಾಜದಲ್ಲಿ. ದುಡ್ಡಿನಿಂದಲೇ ಕೊಲೆ, ದುಡ್ಡಿನಿಂದಲೇ ಹೆಣ್ಣಿನ ಶೀಲಹರಣ. ಅಂದು ಮಹಾಭಾರತ ರಾಮಾಯಣದಲ್ಲಿ ನಡೀತು ಮಣ್ಣಿನ ಕಾಳಗ. ರಾಮಾಯಣದಲ್ಲಿ ನಡೀತು ಹೆಣ್ಣಿನ ಕಾಳಗ. ಇಂದು ನನ್ನಿಂದ ನಡೀತಾ ಇದೆ ಹೆಣ್ಣು ಹಣ್ಣು ಅಧಿಕಾರದ ಕಾಳಗ. ಲೇ ಮಗನೇ ಬಲರಾಮ, ಈ ಸಿದ್ದನಗೌಡನ ಹೆಸರು ಕೇಳಿದರೆ ಇಡೀ ಊರಿಗೆ ಗಡ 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 ನಡುಗುತ್ತಿರುವಾಗ ಈ ಊರ ವಾಲಿ ಕಾರಣನ ಮಗ ನೀನು ನನಗೆದುರಾಗಿ ಮಾತಾಡ್ತೀಯಾ? ನಿನ್ನ ವಂಶವನ್ನು ಸರ್ವನಾಶ ಮಾಡಲು ಬಿಡಲಾರ ಈ ಸಿದ್ದನ ಗೌಡ. ಲೇ ಬಲರಾಮ, ಬೇರಿಲ್ಲದ ಮರದಂತೆ, ನೀರಿಲ್ಲದ ಕೆರೆಯಂತೆ, ತಾಯಿ ಸತ್ತ ಕರುವಿನಂತೆ ನಿಮ್ಮನ್ನು ವಿರಹವೇದನೆಗೆ ತಳ್ಳದಿದ್ದರೆ ನಾನೇಕೆ ಹುಟ್ಟಬೇಕು ಈ ಭೂಮಿ ಮೇಲೆ ಗಂಡಸಾಗಿ? ಲೇ ಬಲರಾಮ, ಒಂದು ತುಂಬಿದ ಸಭೆಯಲ್ಲಿ ನನ್ನ ಕರೆಯನ್ನು ಎತ್ತು ಒಗೆದು ನನಗೆ ಸಡ್ಡು ಬಾರಿಸಿದೆಯಲ್ಲ ಮಗನ. ಆ ಬಾರಿಸಿ ನಿನ್ನ ಗಂಡು ಕಡೆಯನ್ನು ಮುರಿದಿದ್ದರೆ ನನ್ನ ಹೆಸರು ಕಣ್ಣಿಟ್ಟ ಪೊಲೀಸ್ ಪಾಟೀಲ್ ಸಿದ್ದನಗೌಡನೇ ಅಲ್ಲ. ನಾನು ನಂಬಿದರೆ ಸಿದ್ದನಗೌಡ, ಕಣ್ಣಿಟ್ಟರೆ ಕಾಮುಕ, ಕೆರಳಿದರೆ ಸರ್ವನಾಶಕ. ಲೇ ಹೊಣ್ಣ ಶೆಟ್ಟಿ,
ಬಂದ್ರಪ್ಪ, ಅಲ್ಲಿಂದ ಎದ್ದು ಬಿದ್ದು ಮೂರು ಲಗ ಹೊಡೆದು ಇಲ್ಲಿಗೆ ಬಂದ್ಬಿಟ್ಟು ನೋಡಪ್ಪ.
ಲೇ ಹಲ್ಕ ನನ್ನ ಮಗನೇ, ಈ ಸಾಹುಕಾರ ಹೇಳಿ ಕಳಿಸಿದ್ರು, ಇನ್ನೂ ಆ ಸೋಳೆ ಮಗ ರಾಮಲಿಂಗ ಬಂದಿಲ್ಲ ಯಾಕೋ?
ಯಾಕ್ರಿ? ಓ ಅಪಾರ, ಇದು ಯಾರ ಮನಿ ರೀ ಇದು? ಯಾರು ಭಿಕ್ಷಕರ ಮನಿ ಮಾಡಿದ್ರ ಇದನ್ನ? ದೊಡ್ಡ ಗೌಡ್ರ ಅಂದ್ರ ನೀವು.
ಹೌದು.
ಹಾ.
ಆಹಾ, ಇದೇ ಈ ಗೌಡನ ಸ್ಪೆಷಾಲಿಟಿ.
ಮತ್ತೆ ನಿಮ್ಮ ಮನೆಗೆ ಬರಬೇಕಾದ್ರ ಭಾಳ ವಿಚಾರ ಮಾಡಿ ಬರ್ಬೇಕ್ರಿ. ಅದಕ್ಕಾಗಿರಿ ಸ್ವಲ್ಪ ಆ ಕಡೆ ಈ ಕಡೆ ನೋಡ್ಕೊಂಡು ಎಲ್ಲ ಇಲ್ಲಿ ಮುಗಿಲ್ಲ ಅಂತೇಳಿ ಲೇಟ್ ಮಾಡಿದಾನ. ಬರ್ತಾನ್ರಿ ನೋಡಕ್ರಿ ಈಗ.
ಲೇ ಕರಿಯ, ಆ ಮದವೇರದ ಮನೆತನದ ರಾಮ ಇನ್ನೂ ಏಕೆ ಬರಲಿಲ್ಲವೋ?
ಅವನಿಗೂ ಆಣಿತರ ಮದ ತುಂಬಿರಬೇಕಂತ ಕಾಣುತ್ತದೆ ಗೌಡ್ರಿ. ನಾವು ಅದಕ್ಕೂ ಸಮಯ ಪಡೆದು ಸಂಕೋಚ ತಯಾರಿಸಲೇಬೇಕು.
ಹೌದ್ರಿ,
ಅಂದಾಗ ನಿಮ್ಮ ದರ್ಪ ಸರ್ಪಕ್ಕೆ ಬೆಲೆ ಎಳುವುದು ರೆಡಿ ಅಳಿಯ.
ಬಂದ ಬಿಟ್ಟು ನೋಡ್ರಿ ನೆನಸುದ್ರಾಗಾರಿ.
ನಮಸ್ಕಾರ ಮಾಡ್ತೇನ್ರಿ ಸಿದ್ದನಗೌಡ್ರಿಗೆ.
ಬೆಂಕಿ ಹಚ್ಚು ಮಗನ ನಿನ್ನ ನಮಸ್ಕಾರಕ್ಕೆ. ಈ ಊರ ಪಾಟೀಲ್ ಕೈ ಕಳಿಸಿದ್ರು, ಆದಷ್ಟು ಬಂದು ಭೇಟಿಯಾಗಲು ಎಷ್ಟು ಸಕ್ಕಲೆ ನಿನಗೆ.
ಮಾತಾಡ್ರಿ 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 ಈಗ. ಇದು ಗೌಡ್ರ ಗತ್ತಂದ್ರಿ ಇದು.
ಇಲ್ಲದಿದ್ದರೆ ರೆಡಿಯಾಗಿ ನಿಂತರು ನಮ್ಮ ಗೌಡ ಜೇಡರ ಬೆಲೆ.
ಈಗಲಾದ್ರೂ ಬಂದಿದ್ದಿಲ್ಲ, ಅದೇನಂತ ಸರಿಯಾಗಿ ಹೇಳ್ರಿ.
ನೋಡ ರಾಮಲಿಂಗ, ಹಿಂದು ಆದದನ್ನು ಮರೆತು ಈಗ ನಿನ್ನ ಸ್ನೇಹ ಸಂಬಂಧ ಬೆಳೆಸಬೇಕೆಂದು ಇಲ್ಲಿಗೆ ಕರೆದಿದ್ದೇನೆ. ಆದರೆ ಆ ನಿನ್ನ ಸೊಕ್ಕಿನ ತಮ್ಮ ನನ್ನ ಜೊತೆ ಕಾಲು ಕೆರೆದು ಜಗಳಕ್ಕೆ ಬರ್ತಾ ಇದ್ದಾನೆ. ಇದರ ಅಭಿಪ್ರಾಯ ತಿಳಿಸಲು ಕರೆದಿದ್ದೇನೆ.
ಗೌಡ್ರ, ದೊಡ್ಡದು ದೊಡ್ಡದ, ಸಣ್ಣದು ಸಣ್ಣದ ಅಂದಾಗ ಅಭಿಪ್ರಾಯದ ಮಾತೆಲ್ಲಿ ಬಂತ್ರಿ ಗೌಡ್ರ? ಅಭಿಪ್ರಾಯದ ಮಾತೆಲ್ಲಿ ಬಂತು? ನೀವು ಏನೋ ಆವೇಶದಲ್ಲಿ ನನ್ನ ತಮ್ಮ ನಾಲ್ಕು ಮಾತನಾಡಿರ್ಬೋದು, ಅದನ್ನೆಲ್ಲ ಮನುಷ್ಯ ಹಚ್ಕೋಕ್ ಹೋಗ್ಬೇಡ ಸಾವುಕಾರ. ನನ್ನ ತಮ್ಮನಿಗೆ ಸರಿಯಾಗಿ ಬುದ್ಧಿ ರೀತಿ ಹೇಳ್ತೀನಿ, ನಾನು ಸರಿಯಾಗಿ ಬುದ್ಧಿ ರೀತಿ ಹೇಳ್ತೀನಿ.
ಹೇಳ್ದೆ ಹೇಳ್ದೆ ಹಾಗೆ ಹೋದ್ರೆ ಮುಂದೆ ಒಂದು ದಿನ ಮರಣ ಖಂಡಿತ ನಡೆದಾಗ ನಮಗೆ ಕೇಳು ನಿಮಗೆ ಅವಕಾಶ ಇರುವುದಿಲ್ಲ.
ಕರಿಯ, ಸಮರವಾದ ನಡೆದಿತ್ತು ಗೌಡ್ರು ಬಲರಾಮರ ಮಧ್ಯ. ಬೇಕಾದ್ರೆ ಗೌಡ್ರು ಹೇಳ್ರಿ, ಇದ್ರಾಗ ನೀ ಭಾಗವಹಿಸಬೇಡ ಅಷ್ಟೇ.
ಅವರ ತಮ್ಮನಾದ ನೀನು ಕೂಡ ಇದೇ ವಾದವೇ?
ಏಯ್ ಕರಿಯ, ಈ ರಾಮಲಿಂಗ ನಮ್ಗೆ ಬೇಕಾದ ಮನುಷ್ಯ. ನೀನು ಆದಷ್ಟು ಸುಮ್ಮನೆ ಇರುವುದೇ ಒಳ್ಳೆಯದು.
ಅವ್ರು ಹೇಳ್ರಿ ಏನಾಕತ್ರಿ ಅಂತದ?
ನೋಡ್ರಪ್ಪ, ಇದ್ರಾಗ ನೀವು ಭಾಗವಹಿಸಿದ್ರೆ ಕೆಡ್ತೈತೋ ಅಣ್ಣ, ಕೆಡ್ತೈತೆ.
ಹಾ, ನಾವು ಭಾಗವಹಿಸ್ರ ಕೆಡ್ತೈತ್ರಿ.
ಎಚ್ಚರದಿಂದ ಮಾತಾಡ್ರಿ. ಹೌದು,
ಅಂದ್ರ ಅವೇನ್ ನಿನ್ನ ಸಂಬಂಧಿಕೋ, ನಿನ್ನ ಕೂಡ ಹುಟ್ಟಿದವು?
ನಾವಿಬ್ಬರು ರಕ್ತ ಹಂಚಿಕೊಂಡು ಹುಟ್ಟಿ ಬಂದವರು ಅಣ್ಣ ತಮ್ಮಂದಿರು.
ಆ
ನಮ್ಮ ಅಣ್ಣನ ಬಗ್ಗೆ ಏನಾರ ಮಾತನಾಡಿದ್ರ ಮಕ್ಕಳ ನಿಮ್ಮ ರುಂಡ ತೆಗೆದ ಅಗಸಿ ಬಾಗಿಲು ಕಾಡ್ತೀವಿ. ಎಚ್ಚರದಿಂದ ಮಾತಾಡ್ರ ನಾಲ್ಕು ಮಕ್ಕಳ.
ಆ ಹುಚ್ಚು ಸೂಳ ಮಗನೇ, ಆ ಹುಚ್ಚು ಸೂಳ ಮಗನೇ, ಈ ಊರ ಧನಿಕನಿಗೆ ಏಕವಚನದಲ್ಲಿ ಮಾತಾಡ್ತಿಯಲ್ಲ, ಎಷ್ಟು ಸೊಕ್ಕು ನಿನಗೆ!
ಏ ಗೌಡ, ಈ ಊರಿಗೆ ನೀನು ಗೌಡ ಇರ್ಬೋದು, ಆದರೆ ಹಿಂದೆ ಮಾಡಿದ್ದನ್ನು ನೋಡಿ ನೆನಪು ಮಾಡ್ಕೊಳ್ಳ ನನ್ನ ಮಗಳು. ಹಿಂದೆ ನನ್ನ ಅತ್ತಿಗೆ ಮಾವನ ಆಸ್ತಿಯನ್ನು ಪಡೆದು ಅವನ ಜಮೀನನ್ನು ಕಬಳಿಸಿಕೊಂಡು ಈ ಊರಿಗೆ ನಾನೇ ನಾಯಕನನ್ನು ಮೆರೆತಿರಲ್ಲ, ನಾಚಿಕೆ ಆಗ್ಬೇಕು ನಿನ್ನ.
ಏನ್ ತಿಂದು ಬಂದೆ ಅವತ್ತ? ಏನ್ ಬಿರ್ಸುಗೊಳ್ತು ಮಾರಾಯ?
ನೋಡ್ರಿ ಶೆಟ್ರ, ಕರಿಯ, ನಾವಿಲ್ಲಿ ಅಭಿಪ್ರಾಯ ಕೇಳಲಿಕ್ಕೆ, ಗೌಡ್ರ ಅಭಿಪ್ರಾಯ ಕೇಳಲಿಕ್ಕೆ ಬಂದಿದ್ದೀವಿ. ಸುಮ್ಮನೆ ನಡ ನಡುವ ಕಡ್ಡಿ ಕೊರದು ನಿಮ್ಮ ಅಭಿಪ್ರಾಯ ಕೇಳಲಿಕ್ಕೆ ಬಂದಿಲ್ಲ, ಗೌಡರ ಹೇಳಿಕೆ ಕೇಳಲಿಕ್ಕೆ ಬಂದಿದ್ದೀವಿ. ಸುಮ್ಮನೆ ಕರಿಯ ಹಲ್ಲಾಗ ನಾಲ್ಗೆ ಇಟ್ಕೊಂಡು ಕೂತ್ಕೊಂಡ್ರೆ ಸರಿ. ಗೌಡ್ರ ನಮಗೆ ನಡೆದೈತಿ, ಗೌಡ್ರ ನಾವು ಮಾತಾಡ್ತೀವಿ, ಆ ವ್ಯವಹಾರ ನಾವು ಬಗೆಹರಿಸ್ತೀವಿ.
ನೋಡು ಕರಿಯ, ಈ ರಾಮಲಿಂಗ ನಮಗೆ ಬೇಕಾಗಿದ್ದಾನೆ, ಹೋಗಲು ಬಿಡು ಸುಮ್ಮನೆ.
ನೋಡ್ರಿ, ನೀವು ಊರಿನ ನಾಯಕರಾಗಿ ಎಲ್ಲರನ್ನು ಸರಿಸಮ ನೋಡೋದು ನಿಮ್ಮ ಧರ್ಮ. ಅದನ್ನು ಬಿಟ್ಟು ಸಣ್ಣ ಹುಡುಗರಿಗೆ ಮೀಸಿ ತಿರುಗಿದ್ರೆ ಅದು ಚೆನ್ನಾಗಿರಲ್ಲ, ತಿಳ್ಕೊಳ್ಳಿ.
ಏ ರಾಮಲಿಂಗ, ಈ ಕುಂಡಿ ನನಗೆ ಬುದ್ಧಿ ಹೇಳುವುದೇ?
ಗೌಡ್ರ ಏನೋ ಆವೇಶಾಗ ನಾಲ್ಕು ಮಾತಾಡ್ತಾರೆ ಹುಡುಗರು, ಅವರಿಗೆ ನಾವು ಬುದ್ಧಿ ಹೇಳ್ತೀವಿ. ಅದನ್ನೆಲ್ಲ ನೀವು ಯಾಕೆ ಮನುಷ್ಯ ಹಚ್ಕೋತೀರಿ ಗೌಡ್ರ? ಮನುಷ್ಯನ ಹಚ್ಕೊಳ್ತೀರಿ. ಅವರಿಗೆ ನಿಮ್ಮ ತಂಟೆಗೆ ಬರಬಾರ್ದಲ್ಲ ಗೌಡ್ರ. ನನ್ನ ಇಬ್ಬರು ತಮ್ಮರು ನಿಮ್ಮ ತಂಟೆಗೆ ಬರಬಾರ್ದು ಹೌದಲ್ಲೋ? ಅವ್ರಿಗೆ ಸರಿಯಾಗಿ ಬುದ್ಧಿ ಹೇಳ್ತೀನಿ ನಾನು. ಅದನ್ನೆಲ್ಲ ನೀವು ಸುಮ್ಮನೆ ದೊಡ್ಡದು ಮಾಡಿ ಏನೋ ಅನಾಹುತಕ್ಕೆ ಕೈ ಹಾಕಕ್ ಹೋಗ್ಬೇಡ್ರಿ ಗೌಡ್ರ. ನನ್ನ ತಮ್ಮಗಳ ಪರವಾಗಿ ನಾನು ನಿಮ್ಮನ್ನ ಕ್ಷಮಾರ್ಪಣೆ ಕೇಳ್ತೀನಿ ಗೌಡ್ರ. ನಾನು ನಿಮ್ಮನ್ನ ಕೈ ಮುಗಿದು ಕ್ಷಮಾರ್ಪಣೆ ಕೇಳ್ತೀನಿ.
ಅಣ್ಣ, ನೀನ್ಯಾಕೆ ಇವರಿಗೆ ಕೈ ಮುಗಿದು ಕ್ಷಮಾರ್ಪಣೆ ಕೇಳ್ತೀವಿ? ಇಂಥ ನಾಯಕರನ್ನು ಏನು ಮಾಡ್ಬೇಕೆಂದು ನಮಗೆ ಚೆನ್ನಾಗಿ ಗೊತ್ತು. ಬಾ ಅಣ್ಣ, ಹೋಗೋಣ.
ರಾಮಲಿಂಗ, ಏ ರಾಮಲಿಂಗ, ಅಷ್ಟು ಮಾಡಿದ್ರೆ ನಿನಗೂ ಕ್ಷೇಮ, ನಮಗೂ ಕ್ಷೇಮ.
ಏನು ನಿಗರ್ಯಾಡಿ ಹೋದ್ರಿ ಇವ್ರು? ಮಾತಿಗೆ ಒಬ್ಬೊಬ್ರು ಮಾತಾಡಿ ಹೋಗ್ಕಾರ, ಏನ್ ಮಾಡುದು ಇವ್ರು?
ಹೋಗು ಹೋಗು ರಾಮಲಿಂಗ, ಹೋಗು. ರಾಮಲಿಂಗ, ಏ ರಾಮಲಿಂಗ, ಶಿಕ್ಷಕರಿಲ್ಲದ ಶಾಲೆ, ಕಟ್ಟಿಗೆಲ್ಲದ ಒಲೆ, ಮಲೆ ಇಲ್ಲದ ಹಾಲು, ಸಂಗೀತವಿಲ್ಲದ ಕಲೆ, ಈ ಯಾವ ಹಸಿವು ನೀಗಿಸಿಕೊಳ್ಳಕ್ಕೆ ಸಾಧ್ಯವಿಲ್ಲವೋ? ನೀನೇನೇ ಹೇಳಿ ಹೋದರು ನನಗೆ ಅಂಟಿಕೊಂಡ್ರೆ ಹಸಿರು ನೀಗಿಸಲಿಕ್ಕೆ ಸಾಧ್ಯವೇ ಇಲ್ಲ.
ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ನೀನೆಷ್ಟೇ ಮದದ ಮದ್ದೋನಿಯಾಗಿ ಗುದ್ದುತ್ತೇನೆಂದು ಬಂದರು ನಿನ್ನನ್ನು ಒದ್ದು ಬದುಕುವ ತಾಕತ್ತು ಈ ಬಲರಾಮನಿಗಿದೆ.
ಓಯ್, ನನ್ನ ಅಪ್ಪಣೆ ಇಲ್ಲದ ನನ್ನ ಮನೆಗೆ ಬಂದಿಲ್ಲ, ನಿನ್ನ ಸಾವು ಸಮೀಪಿಸುತ್ತಾ ಅಂತ ತಿಳ್ಕೋ.
ಅಂತ ಸಾವನ್ನೇ ಗೆದ್ದು ಬಂದ ಗಂಡುಗಲಿ ಬಲರಾಮ ನಾನಿದ್ದೇನೆ.
ಏಯ್! ನಾನೇ ಗಂಡೆಂದು ಮೆರೆಯುವ ನಿನ್ನಂತ ಚೇಲಗಳನ್ನು ಬದುಕಲು ಬಿಟ್ಟಿಲ್ಲ ಈ ಗೌಡರ ವಂಶಸ್ಥರು.
ತಮ್ಮ ಹುಷಾರ, ನಮ್ಮ ಗೌಡ್ರು ಹೇಳ್ದ ಕೇಳ.
ಏ ಹಲ್ಕಟ್ ಶೆಟ್ಟಿ,
ನಾ ಹಿಂಗ್ಯಾಕೆ ಬರ್ತೀಯೋ ಯಪ್ಪ ನೀ? ನಾ ಸೊಮ್ಮ ಗೌಡ್ರ ಕೈಯಾಗಟ್ಟ ಆಳ.
ಅಕಸ್ಮಾತ್ ನೀವು ಬಿಟ್ಟರು ನಾವು ಬಿಡುದಿಲ್ಲ, ಏಕೆಂದ್ರೆ ಬೆಸ್ಟ್ ಫ್ರೆಂಡ್.
ಹಾ.
ಲೇ ಕರಿಯ, ನಾನ್ಯಾರು ಗೊತ್ತೇ? ಸಿಕ್ಕಂತೆ ಕುರಿ ಹಾಲು ಕುಡಿದು ಮೇಲು ಪರ್ವತದಂತೆ ಬೆಳೆದು ನಿಂತಿರುವ ಕೆರಳಿದ ಗಂಡು ಹುಲಿ ನಾನು. ನಾನೇ ಪುಂಡನೆಂದು ನಮ್ಮ ತಂಟೆಗೆ ಬಂದರೆ ನಿಮ್ಮ ಪಾಲಿಗೆ ನಾನು ಕಾಲು ಕೆದರಿದ ಹುಲಿಯಾಗಿ ನಿಂತು ನಿಮ್ಮೆಲ್ಲರನ್ನು ಕೊಂದು ಹಾಕಿ ಆ ರಕ್ತದಿಂದ ನಾವು ಪುಣ್ಯ ಸ್ನಾನ ಮಾಡದಿದ್ದರೆ ನನ್ನ ಹೆಸರು ಗಂಡುಗಲಿ ಬಲರಾಮನೇ ಅಲ್ಲ. ಬರ್ತೇನೆ ಮಕ್ಕಳ, ನೆನಪಿಟ್ಟುಕೋರೆ.
ಭದ್ರ ಭದ್ರ ವೀರಭದ್ರ ಗಡಗಡ ಗಡಗಡ ಗುಡುಗುತ್ತ ಭದ್ರ.
ಎಲ್ಲ ಸ್ವಚ್ಛನ ಕುಣ್ಣಿ, ಈ ಗೌಡನಿಗೆ ಎದುರು ಮಾಡ್ತೀಯಾ? ಎಷ್ಟು ದಿನ ನೀನು ಹಕ್ಕಿಯಾಗಿ ಹಾರಲಿಕ್ಕೆ ಬಿಟ್ಟಿದ್ದೆ, ನನ್ನ ತಪ್ಪು ಅಂತ ಅನಿಸುತ್ತದೆ. ಲೇ ಕರಿಯ,
ಅಲ್ಲಿ ಮೇಲ ಮರಡಿ ಮೇಲಿದ್ದಾರೆ ಗೌಡ್ರೆ.
ಏ ಕಾಳಿಂಗನನ್ನು ಕರಿಯೋ. ಏ ಕಾಳಿಂಗ,
ಅಣ್ಣ, ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡಬೇಡ. ಅವ್ರನ್ನ ಹೇಗೆ ಹಾದಿ ತರಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಹತ್ತಾರು ಸೈನಿಕರನ್ನು ಹೆಡೆ ಹೆತ್ತಿ ವಿಷಕರ್ಪವನ್ನು ಬಿಟ್ಟು ಅವ್ರನ್ನ ಸಾಯಿಸಬಲ್ಲೆ.
ಏ ಕಾಳಿಂಗ, ಇಷ್ಟೆಲ್ಲ ನಡೆದರು ಸುಮ್ಮನೆ ಕೂತಿದ್ಯಲ್ಲ, ನೀನೆಂತ ಶತಮೂರ್ಖನು?
ಅಣ್ಣ, ಬಗಳೋ ನಾಯಿ ಕಚ್ಚೋದಿಲ್ಲ, ಕಚ್ಚೋ ನಾಯಿ ಎಂದು ಬಗಳೋದಿಲ್ಲ.
ಅಂದರೆ ನಿನ್ನ ಮಾತಿನ ಅರ್ಥ?
ಅಲ್ರಿ ದಿನಾರ, ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ನನ್ನ ಅಲ್ಲೇ ಮರಿತಾರ ತಿಳ್ದ್ರೇನ? ನೀವು ಯಾಕೆ ವಿಚಾರ ಮಾಡ್ತೀರಿ? ಅದನ್ನೆಲ್ಲ ನೋಡ್ಕೋತಾರ ಅವ್ರ. ಸ್ವಲ್ಪ ಸಮಾಧಾನ ತಗೋರಿ, ಸಮಾಧಾನ ತಗೋರಿ ಒಂದಿಟ್ಟು.
ಕಾಳಿಂಗ, ಇನ್ನು ಮುಂದೆ ನಾವು ನಾಲ್ಕು ಜನ ಬ್ರಹ್ಮ ವಿಷ್ಣು ಮಹೇಶ್ವರ ಇದೊಂದು ನಂದಿ ತರ ಒಟ್ಟಿಗೆ ಇರಬೇಕು.
ಅಂದಾಗ ಈ ಸೃಷ್ಟಿ ನಮ್ಮ ಮುಷ್ಟಿಯಲ್ಲಿರುತ್ತದೆ.
ಶೆಟ್ಟಿ, ಆದಷ್ಟು ಬೇಗನೆ ಮುಹೂರ್ತ ಮಾಡು ಆ ನನ್ನ ಮಗ ಬಲರಾಮನಿಗೆ.
ನೀವು ಆರ್ಡರ್ ಕೊಟ್ರ ಸಾಕ್ರಿ, ನೀವು ಏನು ಹೇಳ್ತೀರ ಅದನ್ನ 5 ನಿಮಿಷ ಮಾಡಿ ತೋರಿಸ್ತೀನಿ ರೀ. ಏನು ಚಿಂತೆ ಮಾಡಬೇಡ್ರಿ. ಈಗಾರು ಓಕೆನಣ್ಣ? ಹ್ಞೂ ಅನ್ರಿ ಬೇಕಾರ.
ಗೌಡ್ರಿ, ಶೆಟ್ರು ಹೇಳೋದು ಕರಿ, ಒಳಗೆ ಹೋಗಿ ಚರ್ಚೆ ಮಾಡೋ ಬನ್ನಿ.